Medical ಕಾಲೇಜಿನ ಹಾಸ್ಪಿಟಲ್ನಲ್ಲಿ ಸಾವಿನ ಸಂಖ್ಯೆ ಎಪ್ಪತ್ತರ ತನಕ ಇರಬಹುದು ಅಂತ ಕೆಲವು ಮಾಧ್ಯಮಗಳಲ್ಲಿ ಬರ್ತಾ ಇರುವ ಸುದ್ದಿ ಇದು. ಕೆಲವು ಅನ್ಕನ್ಫರ್ಮ್ಡ್ ಸೋರ್ಸ್ಗಳ ಮೂಲಕ ಬರ್ತಾ ಇರುವ ಸುದ್ದಿ, ಇನ್ನೂರ ನಲವತ್ತೊಂದು ಜನ ವಿಮಾನದಲ್ಲಿದ್ದವರು ಮೃತಪಟ್ಟರೆ ಮೆಡಿಕಲ್ ಕಾಲೇಜು ಮತ್ತು ಹಾಸ್ಟೆಲ್ನಲ್ಲಿ ಮೃತಪಟ್ಟವರ ಸಂಖ್ಯೆ ಎಪ್ಪತ್ತು ಎಪ್ಪತ್ತೈದು ಇರಬಹುದು ಅಂತಿದ್ದಾರೆ. ಅದರ ಜೊತೆಗೆ ಇನ್ನೂ ಒಂದು ಸುದ್ದಿ ಬರ್ತಾ ಇದೆ, ಅಪಘಾತದಲ್ಲಿ ವಿಮಾನದಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ ಬದುಕಿದ್ದಾರೆ ಅಂತ, ಇನ್ನೊಬ್ಬ ಬ್ರಿಟಿಷ್ ಪ್ರಜೆ ಬದುಕಿದ್ದಾರೆ ಅನ್ನುವ ಸುದ್ದಿನೂ ಬರ್ತಾ ಇದೆ. ಇದು ಸುದ್ದಿ ಖಚಿತವಾಗಬೇಕಾಗಿರೋದು, ಒಬ್ಬ ಬ್ರಿಟಿಷ್ ಪ್ರಜೆ ಬದುಕಿದ್ದಾರೆ. ಮೆಡಿಕಲ್ ಕಾಲೇಜು ಮತ್ತು ಹಾಸ್ಟೆಲ್ನಲ್ಲಿ ಮೃತಪಟ್ಟವರ ಸಂಖ್ಯೆ ಎಪ್ಪತ್ತು ಎಪ್ಪತ್ತೈದರ ತನಕ ಇರಬಹುದು ಅಂತ. ನೇರವಾಗಿ ಕಟ್ಟಡದ ಮೇಲೆ ಬಿದ್ದಿದೆ ವಿಮಾನ, ಉಜ್ಕೊಂಡು ಹೋಗಿರೋದಲ್ಲ ಇದು. ವಿಮಾನದ ಗಾಲಿಗಳು ಕಟ್ಟಡದ ಸ್ಲ್ಯಾಬನ್ನು ಒಡ್ಕೊಂಡು ಒಳಗೆ ಸೇರ್ಕೊಂಡಿದ್ದಾವೆ. ಒಂದು ಏಳು ಏಳು ಎಂಟು ಫ್ಲೋರ್ ಅನ್ನಿಸ್ತಾ ಇದೆ ಅದನ್ನು ನೋಡ್ತಾ ಇದ್ದರೆ. ಅದರ ಟಾಪ್ ಫ್ಲೋರ್ಗೆ ವಿಮಾನದ ಗಾಲಿ ಸಿಕ್ಕಾಕೊಂಡಿದೆ, ಅದರ ಹಿಂಭಾಗ ಪೂರ್ತಿಯಾಗಿ ಅದರ ಮೇಲೆ ಬಿದ್ಕೊಂಡಿದೆ. ಐವತ್ತೆಂಟು ಸಾವಿರ ಲೀಟರ್ ಪೆಟ್ರೋಲ್ ಒಂದೇ ಸಲಕ್ಕೆ ಬರ್ನ್ ಆದರೆ ಹೆಂಗಿರುತ್ತೆ ಯೋಚನೆ ಮಾಡಿ ನೀವು. ಅಯ್ಯ, ಅದು ನೋಡಿ ಫೋಟೋ, ಅದು ವಿಮಾನದ ಹಿಂಭಾಗ ಪೂರ್ತಿಯಾಗಿ ಸಿಕ್ಕಾಕೊಂಡ್ಬಿಟ್ಟಿದೆ ಅದರಲ್ಲಿ. ಹಂಗೆ ಡಿಕ್ಕಿ ಆಗ್ತಾ ಇದ್ದಂತೆ ಸ್ಫೋಟ. ಐವತ್ತೆಂಟು ಅಣುಬಾಂಬ್ ಸಿಡ್ದಂಗೆ ಆಯ್ತದು ನೋಡ, ಅದನ್ನ ನೋಡ್ತಾ ಇದ್ರೆ ದೃಶ್ಯಗಳನ್ನು. ಐವತ್ತೆಂಟು ಸಾವಿರ ಲೀಟರ್ ಪೆಟ್ರೋಲ್. ಈ ಸ್ಕ್ರೀನಿನ ಬಲಭಾಗದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಯಾವುದೋ ಸಣ್ಣ ಹುಡುಗ ತನ್ನ ಮೊಬೈಲ್ನಲ್ಲಿ ಆಟ ಆಡ್ತಾ ರೆಕಾರ್ಡ್ ಮಾಡಿದ್ನಂತ. ಸುಮ್ಮನೆ ಕುತೂಹಲಕ್ಕೆ ವಿಮಾನ ಟೇಕ್ ಆಫ್ ಆಗ್ತಾ ಇದೆ, ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ ಅವನು, ಆನ್ ಆನ್ ಮಾಡಿ ಇಟ್ಕೊಂಡು. ಸಣ್ಣ ಹುಡುಗನೊಬ್ಬನ ಒಬ್ಬ ರೆಕಾರ್ಡ್ ಮಾಡಿರೋ ದೃಶ್ಯ ಇದು.
ಈ ಅಪಘಾತ ನಡೆದ ಸಂದರ್ಭದಲ್ಲಿ ಅನೇಕ ಹೊಸ ವಿಷಯಗಳು ಬರ್ತಾ ಇದ್ದಾವೆ. ಡಿಸೆಂಬರ್ನಲ್ಲಿ ಇದಕ್ಕೆ A I one seven one ಅಂತ ನಂಬರು ಈ ರೂಟಿಗೆ, ಈ ವಿಮಾನಕ್ಕೆ. ಎವ್ರಿ ಡೇ ಫ್ಲೈಟ್ ಇದು, ಡೈಲಿ ಫ್ಲೈಟು. ದಿಲ್ಲಿಯಿಂದ ಅಹಮದಾಬಾದಿಗೆ ಬರೋದು, ಅಹಮದಾಬಾದ್ನಿಂದ ಲಂಡನ್ಗೆ ಹೋದು ಹೋಗೋದು, ಲಂಡನ್ನಿಂದ ವಾಪಸ್ ಅಹಮದಾಬಾದಿಗೆ ಬರೋದು, ಅಲ್ಲಿಂದ ದಿಲ್ಲಿಗೆ ಹೋಗೋದು. A I one seven one ಅಂತ. ಇವತ್ತು ಶೆಡ್ಯೂಲ್ ಆಗಿದ್ದು ಒಂದು ಗಂಟೆ ಹದಿನೇಳು ನಿಮಿಷಕ್ಕೆ. ಅದು ಸ್ವಲ್ಪ ಡಿಲೇಡ್ ಟೇಕ್ ಆಫ್, ಒಂದು ಮೂವತ್ತೊಂದೇನೋ ಆಗಿತ್ತು ಟೇಕ್ ಆಫ್ ಆದಾಗ. ಡಿಸೆಂಬರ್ನಲ್ಲಿ ಇದೇ ವಿಮಾನ ತಾಂತ್ರಿಕ ಕಾರಣಕ್ಕಾಗಿ, ಈ ವಿಮಾನ ಅಲ್ಲ, ಇದ್ಯಾವುದೋ ಫೈಲ್ ಶಾಟ್, ಏರ್ ಇಂಡಿಯಾದ ಅದೇ ವಿಮಾನ ತಾಂತ್ರಿಕ ಕಾರಣಕ್ಕಾಗಿ ತುರ್ತು ಭೂಸ್ಪರ್ಶ ಮಾಡಲಾಗಿತ್ತು, ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಿತ್ತಂತೆ. ಅದಾದ ಮೇಲೆ ವಿಮಾನ ಮತ್ತೆ ರಿಪೇರಿ ಮಾಡಿ ರಿಪೇರಿ ಮಾಡಿದ್ದೀವಿ, ಸರಿಯಾಗಿದೆ ಅಂತ ಏರ್ ಇಂಡಿಯಾ ಡಿ ಜಿ ಸಿ ಎಗೆ ಹೇಳಿತ್ತಂತೆ. ಅಷ್ಟೂ ನಾಗರಿಕ ವಿಮಾನಗಳೇನು ಹಾರಾಡ್ತಾವಲ್ಲ ಭಾರತದಲ್ಲಿ, ಅವು ಡಿ ಜಿ ಸಿ ಎ ಅಂಡ್ರಿಗೆ ಬರ್ತವೆ. Director General of Civil Aviation ಅಂತ ಕರೀತಾರೆ. ವಿಮಾನ ಎಷ್ಟು ಹಳೇದು, ಸರ್ವಿಸ್ ಯಾವಾಗಾಗಿದೆ, ಎಂಜಿನ್ ಹೆಂಗಿದೆ, ಯಾವ ಸ್ಪೇರ್ ಪಾರ್ಟ್ ಹಾಕಿದ್ರು, ಯಾವ ಸ್ಪೇರ್ ಪಾರ್ಟ್ ತೆಗೆದ್ರು, ಏರ್ ವರ್ದಿನೆಸ್ಸು, ಹಾರುವುದಕ್ಕೆ ಸಕ್ಷಮವಾಗಿದೆಯಾ ಇಲ್ಲವಾ, ಪ್ರತಿಯೊಂದನ್ನು D G C A monitor ಮಾಡ್ತಾ ಇರುತ್ತೆ. ಕೆಲವು ನಿಯಮಗಳ ಉಲ್ಲಂಘನೆ ಆಗಿತ್ತು ಈ ವಿಮಾನದ ವಿಷಯದಲ್ಲಿ, ಡಿ ಜಿ ಸಿ ಎ ಪತ್ರನೂ ಬರೆದಿತ್ತು ಅಂತ ಹೇಳ್ತಾರೆ. ಖಚಿತಗೊಳ್ಳಬೇಕಾ ಸುದ್ದಿ. If it is so, Air India ಗಂಭೀರವಾದ ಸಮಸ್ಯೆಗೆ ಸಿಲುಕತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.